Hello, welcome back to our channel. ಇವಾಗ ಬಂದು ಇವತ್ತಿನ ಬ್ಲಾಗ್ ಏನಂತಂದರೆ, ನಾನು ಇವಾಗ ಬಂದು ನಾಟಿ ಕೋಳಿ ಸಾರನ್ನ ಮಾಡ್ತಾಯಿದ್ದೀನಿ, ಹಾಗೆ ಫ್ರೈನ ಕೂಡ ಮಾಡ್ತಾಯಿದ್ದೀನಿ. ಫಸ್ಟ್ ಬಂದು ಫ್ರೈ ಮಾಡಿಬಿಡ್ತೀನಿ, ಫ್ರೈ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಾಳೆ ಬಂದು ಇದು ಸಾರು ವೀಡಿಯೋ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಹಾಗಾದರೆ ಬನ್ನಿ, ಫಸ್ಟು ಫ್ರೈ ಹೆಂಗೆ ಮಾಡೋದು, ತುಂಬ ಸಿಂಪಲಾಗಿ ಹೆಂಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ನಾಟಿ ಸ್ಟೈಲಲ್ಲಿ. ನಾಟಿ ಕೋಳಿ ತರಿಸ್ಕೊಂಡಿದ್ದೀನಿ, ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಇವತ್ತು ನಾಟಿ ಕೋಳಿ ಸಂಡೇ ಅಂತ. ನೋಡೋಣ ಮತ್ತು ಫ್ರೈ ಮಾಡೋದು ಹೆಂಗೆ ಅಂತ.
ಇವಾಗ ನೋಡಿ, ಸ್ಟವ್ ಹಚ್ಕೊತೀನಿ ನಾನು. ಹಚ್ಕೊಂಡು ಒಂದು ಸ್ಟವ್ ಮೇಲೆ ಬಂದು ನಾನು ನಾರ್ಮಲಾಗಿ ಯೂಸ್ ಮಾಡೋಂತಹ ಕುಕ್ಕರ್ನ ಇಟ್ಕೊತೀನಿ. ನಾನು ಆಲ್ಮೋಸ್ಟು ಎಲ್ಲದಕ್ಕೂ ಇದೇ ಕುಕ್ಕರ್ನ ಯೂಸ್ ಮಾಡೋದು. ಏನೇ ಒಂದು ಬಿರಿಯಾನಿ ಮಾಡಲಿ ಅಥವಾ ಈ ಥರ ಸಾಂಬಾರು ಮತ್ತು ಫ್ರೈ ಏನೇ ಮಾಡಿದ್ರು ನಾನು ಇದೇ ಕುಕ್ಕರ್ನ ಯೂಸ್ ಮಾಡ್ಕೊಳ್ಳೋದು. ಏನಕ್ಕಂತಂದರೆ ಇದರಲ್ಲಿ ಮಾಡಿದಾಗ ನನಗೆ ಸ್ವಲ್ಪ ಕಂಫರ್ಟಬಲಾಗಿ ಇವಾಗ ಏನಾದರೂ ತಿರುವು ಕೊಡೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದು ಸ್ವಲ್ಪ ದೊಡ್ಡದಿದ್ದರೂ ನಾನು ಇದನ್ನೇ ಯೂಸ್ ಮಾಡ್ತೀನಿ. ನೀವು ಕೂಡ ತೊಗೋಬೋದು. ಇದು ನಾರ್ಮಲಾಗಿ ಬಿರಿಯಾನಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಕುಕ್ಕರ್ ಇದು. ನೋಡಿ, ಇವಾಗ ಬಂದು ನಾನು ಸ್ವಲ್ಪ ಆಯಿಲ್ ಹಾಕ್ಕೋತೀನಿ ಮೊದಲಿಗೆ. ನೋಡಿ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ನಾನು ಚಿಕನ್ ಮಾಡಲಿ ಮಟನ್ ಮಾಡಲಿ ಸ್ವಲ್ಪ ಫಸ್ಟು ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡೆ ಆಮೇಲೆ ನೆಕ್ಸ್ಟ್ ನಾನು ಮಾಡೋದು. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಸ್ವಲ್ಪ ಕಾಯಬೇಕದು, ಒಂದು ಟೂ ಮಿನಿಟ್ಸ್ ಬಿಟ್ಬಿಡಿ. ಟೂ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ನಾವು ಚಿಕನ್ನ ನೀಟಾಗಿ ವಾಶ್ ಮಾಡ್ಕೊಂಡಿರಬೇಕು. ನಾಟಿ ಚಿಕನ್ ನೋಡಿ, ಇದು ನಾಟಿ ಚಿಕನ್ ನೀಟಾಗಿ ವಾಶ್ ಮಾಡಿಕೊಂಡು ಅದರಲ್ಲಿ ಹಾಕಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಇದು ನಾಟಿ ಚಿಕನ್ನೇ ಏನಕ್ಕೆ ನಮ್ಮ ಮನೇಲಿ ಯಾವಾಗೂ ತರೋದು ಅಂತಂದರೆ ಇದು ಸ್ವಲ್ಪ ಹೆಲ್ದಿಯಾಗಿರುತ್ತೆ. ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾಟಿ ಚಿಕನ್ ಏನಕ್ಕೆ ಅಂತ. ಬಟ್ ಫಾರಮ್ದು ಬಂದು ನಾವು ಅಷ್ಟು ತಿನ್ನಲ್ಲ, ಇದು ಸ್ವಲ್ಪ ಮೂಳೆ ಅನಿಸಿದ್ರೂ ನಾವು ಇದನ್ನೇ ತಿಂತೀವಿ, ನಾಟಿ ನಾಟಿ ಚಿಕನ್ನು. ಸಾಂಬಾರೆಲ್ಲ ತುಂಬ ಟೇಸ್ಟ್ ಬರುತ್ತೆ. ಫಾರಮ್ ಕೋಳಿಗೆ ಕಂಪೇರ್ ಮಾಡಿಕೊಂಡ್ರೆ ನಾಟಿ ಕೋಳಿದು ತುಂಬ ಟೇಸ್ಟ್, ರುಚಿ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ತೊಗೊತೀವಿ. ಇನ್ನೊಂದು ಏನು ರೀಸನ್ ಅಂತಂದರೆ ಸ್ವಲ್ಪ ಹೆಲ್ದಿಯಾಗಿರುತ್ತೆ ಹೆಲ್ದಿಯಾಗಿರುತ್ತೆ ಹಾಗಾಗಿ ನಾವು ಇದನ್ನೇ ತೊಗೊಳ್ಳೋದು ಯಾವಾಗೂ. ಇದನ್ನು ಬಿಟ್ಟರೆ ಮತ್ತೆ ಮಟನ್ನು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು, ಏನಕ್ಕೆ ಅರ್ಶಿನ ಪುಡಿ ಯೂಸ್ ಮಾಡಬೇಕು ಫಸ್ಟ್ ನೀವು ಚಿಕನ್ ಹಾಕಿದ ತಕ್ಷಣ ಅಂತಂದರೆ ಸ್ವಲ್ಪ ಸ್ಮೆಲ್ ಇರುತ್ತಲ್ವ ಚಿಕನ್ದು, ಇವಾಗ ಕೌಸು ವಾಸನೆ ಆ ಥರ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀವು ಅರ್ಶಿನ ಪುಡಿ ಹಾಕಲೇಬೇಕು. ನೀವು ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತೆ ಮತ್ತೆ ಪದೇ ಪದೇ ಬೇಡ, ಪದೇ ಪದೇ ಉಪ್ಪು ಹಾಕಿದ್ರೆ ಸ್ವಲ್ಪ ಉಪ್ಪು ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸಪ್ ಮಾಡಿ. ಈ ಸಾಲ್ಟು ಮತ್ತು ಅರಿಶಿನ ಪುಡಿ ಎಲ್ಲನೂ ಹಾಕಿದ್ದೀವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಎಲ್ಲದಕ್ಕೂ ಫುಲ್ಲು ಅದು ಬಂದು ಮಿಕ್ಸ್ ಆಗಬೇಕು. ಮಿಕ್ಸ್ ಆದ್ರೇ ಸ್ವಲ್ಪ ಅದು ಸ್ಮೆಲ್ ಅನ್ನೋದು ನಿಮಗೆ ಇರಲ್ಲ. ಚಿಕನ್ದು ಬಂದು ಒಂಥರ ಸ್ಮೆಲ್ ಇರುತ್ತಲ್ವ, ಅದಿರಲ್ಲ. ಅದಕ್ಕೆ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು, ಎಣ್ಣೆ, ಅರಿಶಿನ ಪುಡಿ ಇದಿಷ್ಟು ಹಾಕ್ಕೊಳ್ಳಿ. ನೀವು ಏನು ಚಿಕನ್ ತಂದರೂ ಅಷ್ಟೇ, ಮಟನ್ ತಂದರೂ ಅಷ್ಟೇ, ಫಸ್ಟು ಈ ಥರ ಒಂದು ಸತಿ ಫ್ರೈ ಮಾಡ್ಕೊಂಬಿಡಿ, ಓಕೆನಾ? ಫ್ರೈ ಮಾಡಿಕೊಂಡ್ರೆ ಆ ಕೌಸು ವಾಸನೆ ಅನ್ನೋದೇ ಇರಲ್ಲ, ಹೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಏನು ಯೂಸ್ ಮಾಡ್ತೀನಿ ಅಂತಂದರೆ, ಇದಕ್ಕೆ ನೋಡಿ ಶುಂಠಿ ಬೆಳ್ಳುಳ್ಳಿ ಇಷ್ಟು ಮಾತ್ರ ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಳ್ಳಿ. ನೀವು ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೆ ಅದು ಫ್ಲೇವರ್ ಅನ್ನೋದು ಚೆನ್ನಾಗಿ ಕೊಡುತ್ತೆ ನಿಮಗೆ. ಕಂಪಲ್ಸರಿ ನೀವು ಹಾಕಬೇಕು ನಾನ್ ವೆಜ್ ಮಾಡಿದಾಗ ಶುಂಠಿ ಬೆಳ್ಳುಳ್ಳಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟು. ನಾನಿಲ್ಲಿ ಬಂದು ಮುಕ್ಕಾಲು ಕೆ ಜಿ ಅಷ್ಟೇ ಫ್ರೈ ಮಾಡ್ತಾಯಿರೋದು. ಇನ್ನೂ ಒಂದು ಮುಕ್ಕಾಲು ಕೆ ಜಿ ಬಂದು ನಾನು ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಿ ನಾಳೆ ಆ ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ನೋಡಿ ಇದು ಚೆನ್ನಾಗಿ ಬೇಯ್ತಾ ಇದೆ. ನೋಡಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಆಯಿತು. ಇದನ್ನು ನೀಟಾಗಿ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿದಷ್ಟು ನಿಮಗೆ ಚೆನ್ನಾಗಿರುತ್ತೆ, ಫ್ಲೇವರ್ ಅನ್ನೋದು ಚೆನ್ನಾಗಿ ಕೊಟ್ಬಿಡುತ್ತೆ ಅದು. ಚಿಕನ್ಗೆ ಅನ್ನೋದು ಅದು ಹಾಕಲೇಬೇಕು ನೀವು ಶುಂಠಿ ಬೆಳ್ಳುಳ್ಳಿನ ಹಾಕಿ. ನಾನು ಮತ್ತೆ ಏನೇನು ಹಾಕ್ತೀನಿ ಅಂತ ನೋಡ್ಕೊತಾ ಇರಿ. ಇದೇ ಥರ ಮಾಡಿ ನೀವು ನಾಟಿ ಕೋಳಿ ಆಗಲಿ ಇಲ್ಲ ಫಾರಮ್ ಕೋಳಿ ಆಗಲಿ ಇದೇ ಮಾಡಿ. ಆಮೇಲೆ ಕೊತ್ತಂಬರಿ ಸೊಪ್ಪು ನೋಡಿ ನಾನು ಹೀಗೆ ಕಟ್ ಮಾಡಿ ಹಾಕ್ಕೊತೀನಿ. ಚಿಕನ್ ಮೇಲೇ ಕಟ್ ಮಾಡಿ ಹಾಕ್ಕೋತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ರುಚಿ ಇರುತ್ತೆ. ನಾನಿಲ್ಲಿ ಯೂಸ್ ಮಾಡ್ತಾಯಿರೋದು ಬಂದು ಫಾರಮ್ ಯೂಸ್ ಮಾಡ್ತಾಯಿಲ್ಲ, ನಾಟಿ ಯೂಸ್ ಮಾಡ್ತೀನಿ. ಆದಷ್ಟು ನಾನು ಯಾವಾಗೂ ನಾಟಿನೇ ಕೊತ್ತಂಬರಿ ಸೊಪ್ಪು ತರೋಕ್ಕೆ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ಅದು ಅದು ಅಷ್ಟೇ ರುಚಿ ಅನ್ನೋದು ಸ್ವಲ್ಪ ಒರಿಜಿನಲ್ ಒರಿಜಿನಾಲಿಟಿ ಅನ್ನೋದು ಇರುತ್ತಲ್ವ ನಾಟಿ ಅಂದರೆ, ಹಂಗಾಗಿ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಹೇಳ್ಬಿಟ್ಟೆ ಕಳಿಸ್ತೀನಿ ಹಸ್ಬೆಂಡ್ ಹತ್ರ, ನಾನು ನಾಟಿನೇ ತೊಗೊಂಡು ಬನ್ನಿ, ಕೊತ್ತಂಬರಿ ಸೊಪ್ಪು ಫಾರಮ್ ಇದ್ದರೆ ಬೇಡ ಅಂತಲೇ ಹೇಳ್ತೀನಿ. ನಾನು ಏನು ಹೇಳಿದ್ರೆ ಅದು ತೊಗೊಂಡು ಬರ್ತಾರೆ ಅವರು. ಇವಾಗ ನೋಡಿ ಇದನ್ನೆಲ್ಲ ನೀಟಾಗಿ ಒಂದು ಸತಿ ಮಿಕ್ಸಪ್ ಮಾಡ್ಕೊಳ್ಳಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀರಾ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀರಲ್ಲ, ಸ್ವಲ್ಪ ಜಸ್ಟ್ ಮಿಕ್ಸಪ್ ಕೊಡಿ, ಇದು ಸಾಕು. ತಳ ಹಿಡಿದ್ಬಿಟ್ಟಿರುತ್ತೆ, ಸ್ವಲ್ಪ ನೋಡ್ಕೊಬೇಕು. ಸಿಮ್ಮಲ್ಲಿ ಇಟ್ಕೊಳ್ಳಿ ಇದನ್ನೆಲ್ಲ ಹಾಕ್ತಾ ಇರಬೇಕಾದ್ರೆ ನೀವು. ಇಲ್ಲ ಫಸ್ಟೇ ಕಟ್ ಮಾಡಿ ಕೂಡ ನೀವು ಹಾಗೆ ಕೂಡ ಮೇಲೆ ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಕಟ್ ಮಾಡಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಮೇಲೆ ಇದು ಈ ಥರ ಬೇಯ್ತಾ ಇರುತ್ತೆ. ಸ್ವಲ್ಪ ವಾಟರ್ ಅನ್ನೋದು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ ತಳ ಹಿಡಿದ್ಬಿಡುತ್ತಲ್ವ, ಹಾಗಾಗಿ ವಾಟರ್ ಸ್ವಲ್ಪ ಆ್ಯಡ್ ಮಾಡ್ಕೊಂಡಂಗಿದ್ರೆ ಮಾಡ್ಕೋಬೋದು, ನಿಮ್ಮ ಇಷ್ಟ. ಇಲ್ಲಾಂದರೆ ಸಿಮ್ಮಲ್ಲಿ ಇಟ್ಬಿಟ್ರೆ ಏನು ಅವಶ್ಯಕತೆ ಇಲ್ಲ. ಬಟ್ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ವಾಟರ್ ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ನಾವು ಕುಕ್ಕರು ಲಿಡ್ ಮುಚ್ತೀವಲ್ಲ, ಆವಾಗ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಬೇಕು. ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಹೆಂಗೆ ಬರುತ್ತೋ ಹೆಂಗೆ ಬೇಕೋ ಅದ್ರ ಮೇಲೆ ನೀವು ಆ್ಯಡ್ ಮಾಡ್ಕೋಬೋದು ವಾಟರ್ನ. ಅದು ನೆಕ್ಸ್ಟ್ ನಾನು ಹೇಳ್ತೀನಿ. ಇವಾಗ ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ. ಇದು ಸ್ವಲ್ಪ ಕುದಿ ಇದು ಮತ್ತೆ ಇದಕ್ಕೆ ನಾನು ಇನ್ನೂ ಏನು ಆ್ಯಡ್ ಮಾಡ್ತೀನಿ ಅಂತಂದರೆ, ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಚೆನ್ನಾಗಿ ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ಒಂದೆರಡು ಈರುಳ್ಳಿನ ಹಾಗೆ ಕಟ್ ಮಾಡಿ ಹಾಕ್ಕೋತೀನಿ ನಾನು. ಅದ್ರ ಮೇಲೆ ನೀವು ಬೇಕಾದ್ರೆ ಸಪ್ರೇಟಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಬಟ್ ನಾನು ಯಾವಾಗೂ ಇದೇ ಥರನೇ ಮಾಡೋದು. ಹಂಗೆ ಬೇಯ್ತಾ ಇರುತ್ತಲ್ವ, ಅದ್ರ ಮೇಲೇ ಈರುಳ್ಳಿ ಎಲ್ಲ ಸ್ಮಾಲ್ ಸ್ಮಾಲ್ ಪೀಸಸ್ ಥರ ಕಟ್ ಮಾಡಿ ಹಾಕ್ಬಿಡ್ತೀನಿ. ಚೆನ್ನಾಗಿರುತ್ತೆ. ಇನ್ನೊಂದು ಒಂದು ಕೆಲಸ ಮಿಕ್ಕೊಳ್ಳುತ್ತೆ ಅಂತ ನಾನು ಈ ಥರ ಯೂಸ್ ಮಾಡಿಬಿಡ್ತೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೆ ನಾನು. ಕಟ್ ಮಾಡಿ ಹಾಕ್ಕೊಂಡು ಜಸ್ಟ್ ಈ ಥರ ನೀವು ಮಿಕ್ಸ್ ಮಾಡಿ, ಓಕೆನಾ. ಅದು ಕೂಡ ಇದಾಗಲಿ, ಎಲ್ಲ ಚೆನ್ನಾಗಿ ಮಿಕ್ಸಪ್ ಆಗಲಿ ಅದು ಗ್ರೇವಿ ಒಳಗಡೆ. ಇದು ಯಾವ ಥರ ಬರುತ್ತಂದರೆ ಸ್ವಲ್ಪ ಲೈಕ್ ಗೊಜ್ಜು ಟೈಪ್ ಬರುತ್ತೆ ಇದು. ರೈಸ್ಗೆ ಚೆನ್ನಾಗಿರುತ್ತೆ, ಬಟ್ ಚಪಾತಿಗಂದರೆ ಇದು ನಾಟಿ ಕೋಳಿ ಅಲ್ವಾ, ಅದು ಚಪಾತಿಗೆ ಅಷ್ಟು ಚೆನ್ನಾಗಿ ಸಿಗಲ್ಲ. ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೋಬೇಕು ನೀವು ಸ್ವಲ್ಪ ಫ್ಲೇವರ್ಗೆ. ಇದು ಚಿಕನ್ ಆಗಿರೋದ್ರಿಂದ ನೀವು ಹಸಿಮೆಣ್ಸಿನ್ಕಾಯಿ ಕಂಪಲ್ಸರಿ ಯೂಸ್ ಮಾಡಬೇಕು, ಇಲ್ಲಾಂದರೆ ಚಿಕನ್ಗೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲಂದರೆ ನಿಮಗೆ ಟೇಸ್ಟೇ ಸಿಗಲ್ಲ. ಹಂಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ನಾಟಿ ಕೋಳಿಗೆ ಬಂದು ಹಸಿಮೆಣ್ಸಿನ್ಕಾಯಿ ಹಾಕಲೇಬೇಕು ನೋಡಿ. ಬೇಕಂದರೆ ನೀವು ಇಷ್ಟನ್ನೇ ಹಾಕಿ ಕುಕ್ಕರ್ ಮುಚ್ಚಿ ಇದನ್ನು ಕೂಡ ಒಂದು ಚಿಲ್ಲಿ ಚಿಕನ್ ಥರ ಮಾಡ್ಕೊಬಿಡ್ಬೋದು. ಇದನ್ನು ನೀವು ಸಖತ್ತಾಗಿರುತ್ತೆ, ಇದೊಂಥರ ವೆರೈಟಿ. ಬಟ್ ಇದನ್ನು ನಾನು ಸಪ್ರೇಟಾಗಿ ಇನ್ನೊಂದು ಸತಿ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು, ಜಸ್ಟ್ ಚಿಲ್ಲಿ ಚಿಕನ್ ಥರ ಹೆಂಗೆ ಮಾಡೋದು ಅಂತ. ಇವಾಗ ಬಂದು ಆಮೇಲೆ ಲೈಟಾಗಿ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ. ಹೋಮ್ ಮೇಡ್ ಧನಿಯಾ ಪುಡಿ ಖಾಲಿಯಾಗಿದೆ, ಆದ್ದರಿಂದ ನಾನು ಬಂದು ಸ್ವಲ್ಪ ಪ್ಯಾಕೆಟ್ನ ಯೂಸ್ ಮಾಡ್ತಾಯಿದ್ದೀನಿ ಈಗ. ಆಲ್ಮೋಸ್ಟ್ ಹೋಮ್ ಮೇಡೇ ಮಾಡ್ಕೊಳ್ಳೋದು ಧನಿಯಾ ಪುಡಿ ಎಲ್ಲನೂ ನೋಡಿ. ಇವಾಗ ಹಾಕಿ ಚೆನ್ನಾಗಿ ಸ್ವಲ್ಪ ಒಂದು ಮಿಕ್ಸಪ್ ಕೊಡಿ. ಹೋಮ್ ಮೇಡ್ ಹಾಕಿದಾಗ ನಿಮ್ಗೆ ಇನ್ನೂ ಚೆನ್ನಾಗಿ ರುಚಿ ಅನ್ನೋದು ಚೆನ್ನಾಗಿ ಸಿಗುತ್ತೆ ನಿಮಗೆ. ಎಲ್ಲನೂ ಹೋಮ್ ಮೇಡೇ ಯೂಸ್ ಮಾಡಿದಾಗ ರುಚಿ ಚೆನ್ನಾಗಿರುತ್ತೆ, ಓಕೆನಾ. ಹಾಗಾಗಿ ಇವಾಗ ಸದ್ಯಕ್ಕೆ ಪ್ಯಾಕೆಟ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಚಿಲ್ಲಿ ಪೌಡರ್, ನಾನು ಚಿಲ್ಲಿ ಪೌಡರ್ ಜಾಸ್ತಿ ಯೂಸ್ ಮಾಡೋಲ್ಲ, ಹಾಗಾಗಿ ಒಂದು ಪ್ಯಾಕೆಟ್ ತಂದು ಇಟ್ಕೊಂಡಿರ್ತೀನಿ ಅಂಗಡಿಯಿಂದ. ಎಲ್ಲದಕ್ಕೂ ಯೂಸ್ ಮಾಡೋಕ್ಕೋಗಲ್ಲ ನಾನು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಬಿಡ್ತೀನಿ ಆಲ್ಮೋಸ್ಟು. ಚಿಲ್ಲಿ ಯಾವಾಗಾದರೂ ಸಮ್ಟೈಮ್ಸ್ ಬೇಕಾದಾಗ ಮಾತ್ರ ಹಾಕ್ತೀನಿ ಅಷ್ಟೇ ಚಿಲ್ಲಿ ಪೌಡರು. ಇವಾಗ ನೋಡಿ ಯಾವ ಥರ ಬಂದಿದೆ ಕಲರ್ ಎಲ್ಲನೂ ಅಂತ. ನೀವು ಇಷ್ಟನ್ನೇ ಬೇಕಾದರೆ ಜಸ್ಟ್ ಲೈಕ್ ಚಿಲ್ಲಿ ಚಿಕನ್ ಥರನೂ ಮಾಡ್ಕೋಬೋದು, ಇಲ್ಲ ಗೊಜ್ಜು ಥರ ಬೇಕಾದರೆ ನಾನು ಹೇಳೋ ಥರ ಮಾಡಿ. ಜಸ್ಟ್ ಒಂದೆರಡು ಟೊಮೆಟೊ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ ನಾನು. ಎರಡು ಟೊಮೆಟೊನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಓಕೆನಾ. ಸ್ಮ್ಯಾಶ್ ಮಾಡಿದ್ರೆ ಓಕೆ. ಸ್ಮ್ಯಾಶ್ ಅಂತಂದರೆ ನೀವು ಮಿಕ್ಸಿಯಲ್ಲಿ ಹಾಕೋಕ್ಕಿಂತ ನೀವು ಕೈಯಲ್ಲಿ ನೋಡಿ ನಾನು ಸ್ಮ್ಯಾಶ್ ಮಾಡಿದ್ದೀನಲ್ಲ, ಈ ಥರ ಮಾಡಿ ಹಾಕ್ಕೊಳ್ಳಿ. ಮಿಕ್ಸಿಯಲ್ಲಿ ಹಾಕಿದ್ರೆ ಅದು ಟೇಸ್ಟ್ ಅನ್ನೋದೇ ಹೋಗ್ಬಿಡುತ್ತೆ. ಹಾಗಾಗಿ ನಾನು ಮಿಕ್ಸಿಗೆ ಹಾಕ್ತಾಯಿಲ್ಲ, ಟೊಮೆಟೊ ಪ್ಯೂರಿ ಮಾಡ್ಕೊತಾ ಇಲ್ಲ ನಾನು. ಜಸ್ಟ್ ಕೈಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಟೊಮೆಟೊ ಬೇಡ, ಜಾಸ್ತಿ ಟೊಮೆಟೊ ಹಾಕಿದ್ರೆ ಹುಳಿ ಬಂದ್ಬಿಡುತ್ತೆ, ಅದು ರುಚಿ ಅನ್ನೋದನ್ನ ಕಳ್ಕೊಬಿಡುತ್ತೆ. ಹಾಗಾಗಿ ಒಂದೆರಡು ಹಾಕಿ ಸಾಕು, ಸ್ವಲ್ಪ ದಪ್ಪ ಟೊಮೆಟೊ ಎರಡು ಹಾಕಿ. ನಿಮ್ಗೆ ಇಷ್ಟ ಆದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಜಸ್ಟ್ ನಿಮಗೆ ಗೊಜ್ಜು ಥರ ಬೇಕಂತಂದರೆ ನೀವು ಟೊಮೆಟೊ ಹಾಕಲೇಬೇಕು ನೀವು. ನೋಡಿ ಆಯ್ತು, ಈಗ ಇದಾಯ್ತಲ್ವಾ.
ಇವಾಗ ನೋಡಿ, ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸಪ್ ಕೊಡಿ. ಇವಾಗ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೊತೀನಿ ನಾನು. ನನಗೆ ಸ್ವಲ್ಪ ಗೊಜ್ಜು ಥರ ಬೇಕು, ಏನಕ್ಕಂತಂದರೆ ರೈಸಿಗೆ ಬೇಕು ಅನ್ನೋದ್ರಿಂದ. ಇದು ಬಂದು ಚಪಾತಿಗೆ ಬಂದು ನಮಗೆ ಗೊಜ್ಜು ಬೇಕಂದರೆ ಸ್ವಲ್ಪ ವಾಟರೆಲ್ಲ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿ ಗೊಜ್ಜು ಥರ ಮಾಡ್ಕೊಬೇಕು, ಆವಾಗ ಚೆನ್ನಾಗಿರುತ್ತೆ. ಚಪಾತಿಗೂ ಚೆನ್ನಾಗಿರುತ್ತೆ ಗೊಜ್ಜು ಮಾಡಿಕೊಂಡ್ರೆ ನೀವು. ಇಲ್ಲಾಂದರೆ ವಿತೌಟ್ ಗೊಜ್ಜು ಚಪಾತಿಗೆ ಸ್ವಲ್ಪ ಮೂಳೆ ಮೂಳೆ ಇರೋದ್ರಿಂದ ಚಪಾತಿಗೆ ಅಷ್ಟು ಚೆನ್ನಾಗಿರಲ್ಲ. ಬಟ್ ರೈಸ್ಗೆ ಓಕೆ, ರೈಸ್ಗೆ ನಾವು ಕಲ್ಸ್ಕೊಂಡು ತಿಂದ್ಬಿಡ್ಬೋದು ಆ ಮೂಳೆ ಇದ್ರೂ, ಬಟ್ ಚಪಾತಿಗೆ ಆಗಲ್ಲ. ಇವಾಗ ನಾನು ತೇಜು ಚಿಕನ್ ಮಸಾಲ ತೊಗೊಂಡಿದ್ದೀನಿ, ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ನಾನು ಯಾವಾಗೂ ಯೂಸ್ ಮಾಡೋದು ಬಂದು ತೇಜುನೇ, ಬಟ್ಟು ರುಚಿಯಲ್ಲಿ ಚೆನ್ನಾಗಿರುತ್ತೆ ಅನ್ನೋ ರೀಸನಿಂದ ನಾನು ತೇಜು ಯೂಸ್ ಮಾಡ್ಕೊತೀನಿ. ಇದಿಷ್ಟನ್ನು ಹಾಕಿ ನೀವು ನೀಟಾಗಿ ಒಂದು ಚೆನ್ನಾಗಿ ಮಿಕ್ಸಪ್ ಅನ್ನೋದನ್ನ ಕೊಡಬೇಕು. ನೀವು ಮಿಕ್ಸ್ ಕೊಡಿ. ನೋಡಿ, ನಾನು ವಾಟರ್ ಅಷ್ಟೇ ಹಾಕ್ಕೊಂಡಿರೋದು. ಇಷ್ಟನ್ನು ಹಾಕಿ ಲಿಡ್ ಮುಚ್ಚಿ ಒಂದು ಎಷ್ಟು ವಿಜಿಲ್ ಕೊಡ್ಬೋದು ಅಂದರೆ ಒಂದು ನಾಲ್ಕರಿಂದ ಐದು ವಿಜಿಲ್ ಕೊಡ್ಬೋದು. ಯಾಕಂದರೆ ನಾಟಿ ಚಿಕನ್ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ಕೆಲವೊಂದು ಸತಿ ಎಂಟು ಕೂಡ ಕೊಡಬೇಕಾಗುತ್ತೆ ಚೆನ್ನಾಗಿ ಸ್ವಲ್ಪ ಬಲ್ತಿರೋ ಚಿಕನ್ ಆದರೆ. ಇದು ಸ್ವಲ್ಪ ಎಳೆದಿರೋದ್ರಿಂದ ಒಂದು ನಾಲ್ಕರಿಂದ ಐದು ವಿಜಿಲ್ ಕೊಟ್ಟರೆ ಸಾಕು ನೀವು, ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಉಪ್ಪು ಖಾರ ಎಲ್ಲ ನೋಡಿಕೊಂಡು ಲಿಡ್ನ ಮುಚ್ಚಿ ಲಿಡ್ನ ಮುಚ್ಚಿ ನಾನು ಇವಾಗ ಇದಕ್ಕೆ ಎಷ್ಟು ವಿಜಿಲ್ ಕೊಡ್ತೀನಿ ಅಂದರೆ ಒಂದು ನಾಲ್ಕು ವಿಜಿಲ್ನ ನಾನು ಕೂಗಿಸ್ಕೊತೀನಿ. ಕೂಗಿಸ್ಕೊಂಡ್ರೆ ಒಳ್ಳೆಯ ಒಂದು ಗ್ರೇವಿ ಅನ್ನೋದು ಚೆನ್ನಾಗಿ ರೆಡಿಯಾಗಿರುತ್ತೆ. ಗ್ರೇವಿ ಲೈಕ್ ಅದು ಸೆಮಿ ಗ್ರೇವಿ ಥರ ಅಂದ್ಕೊಳ್ಳಿ. ತುಂಬ ನೀರು ಥರನೂ ಇರಲ್ಲ, ತುಂಬ ಗಟ್ಟಿನೂ ಇರಲ್ಲ, ತುಂಬ ನೀರು ಇರಲ್ಲ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ರೈಸ್ಗೆ ಕಲ್ಸ್ಕೊಳಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಆ ಥರ. ಫೈನಲಿ ನೋಡಿ, ಇವಾಗ ಗ್ರೇವಿ ರೆಡಿ ಆಗಿದೆ. ಈಗ ನಾನು ಐದು ಎಷ್ಟು ಫೈವ್ ಅಲ್ಲ ಫೋರ್ ಏನೋ ವಿಜಿಲ್ ಕೂಗಿಸ್ಕೊಂಡೆ ಅಷ್ಟೇ. ನೋಡಿ, ಈ ಥರ ರೆಡಿಯಾಗಿದೆ. ಅಷ್ಟು ನೀರು ಹಾಕಿದ್ದಕ್ಕೆ ಈ ಥರ ಬಂದಿದೆ. ನೋಡಿ ಯಾವ ಥರ ಬಂತು ಅಂತ. ಚೆನ್ನಾಗಿ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ, ತಿನ್ನೋಕ್ಕೆ ಸಾಫ್ಟ್ ಸಾಫ್ಟಾಗಿ ಕೂಡ ಇದೆ. ನಾನು ಈಗ ನಾಟಿ ಕೋಳಿ ಗಟ್ಟಿ ಇರುತ್ತೆ ಆಗೋದ್ರಿಂದ ಒಂದು ನಾಲ್ಕು ವಿಜಿಲ್ನ ಕೂಗಿಸ್ಕೊಂಬಿಟ್ಟಿದ್ದೀನಿ. ಬಟ್ ನೋಡಿ, ನಾನು ಜಸ್ಟ್ ರೈಸಿಗೆ ಕಲಿಸ್ಕೊಂಡು ತಿನ್ನೋ ಥರ, ಹಂಗೆ ಎತ್ಕೊಂಡು ತಿನ್ನೋ ಥರ ಮಾಡಿದ್ದೀನಿ. ಈ ಥರ ಮಾಡಿಕೊಂಡು ನೀವು ಲೈಕ್ ಬೇಳೆ ಬೇಳೆ ರಸಮ್ ಇಲ್ಲ ನಾರ್ಮಲ್ ರಸಮ್ ಮಾಡಿಕೊಂಡ್ರು ಕೂಡ ಒಂದು ಸೈಡ್ ಡಿಶ್ ಥರ ಕೂಡ ಇರುತ್ತೆ, ಇದು ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ತಿಂದ್ವಿ ಆಲ್ರೆಡಿ, ಊಟ ಎಲ್ಲ ಆಯಿತು, ಟೇಸ್ಟ್ ಚೆನ್ನಾಗಿ ಬಂತು. ನೋಡಿ, ಬೆ ಬೆಂದಿದೆ ನೋಡಿ, ಯಾವ ರೇಂಜಿಗೆ ಬೆಂದಿದೆ ಅಂತಂದರೆ ಹಿಂಗೆ ಎತ್ಕೊಂಡ್ರೆ ಕೈಯಲ್ಲಿ ಅದು ಬರೋ ಥರ ಇದೆ ನೋಡಿ, ನೀಟಾಗಿ ಬೆಂದಿದೆ, ಚೆನ್ನಾಗಿದೆ. I hope ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.